ಇದು ಗಜನಿ ಮನೆತನದ ಪ್ರಸಿದ್ಧ ಸುಲ್ತಾನ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಲ್ತಾನ ಎಂಬ ಬಿರುದು ಹೊಂದಿದವರು ಯಾರಪ್ಪ ಅಂದ್ರೆ ಅದು ಮೊಹಮ್ಮದ್ ಗಜನಿ. ಆತನ ಮೂಲ ಹೆಸರು ಜಬೂಲಿ ಅಂತ ಕರೀತಾರೆ, ಮೊಹಮ್ಮದ್ ಜಬೂಲಿ ಅಂತೇಳಿ. ಇವ 17 ಬಾರಿ ದಾಳಿ ಮಾಡಿದಾನೆ ಸರ್ ನಮ್ಮ ಭಾರತದ ಮೇಲೆ. 17 ಬಾರಿ ದಾಳಿ ಮಾಡಿದಾನ ಅಂತಂದಾಗ ಸರ್ ಈತ ಮೊಟ್ಟ ಮೊದಲ ಬಾರಿಗೆ ನೋಡ್ರಿ, ಮೊಟ್ಟ ಮೊದಲ ಬಾರಿಗೆ ಇವನ ದಾಳಿಗಳು ಮಾಡಿದ 17 ದಾಳಿಗಳು ಎಷ್ಟಪ್ಪ ಅಂತಂದಾಗ ಸಾಮಾನ್ಯ ಶಕ 1000ದಿಂದ ಪ್ರಾರಂಭವಾಗಿ ಎಲ್ಲಿವರೆಗೆ ಅಂದ್ರೆ 1027ರವರೆಗೆ ಈತ ನಮ್ಮ ಭಾರತ ಮೇಲೆ ಎಷ್ಟು ಬಾರಿ ದಾಳಿ ಮಾಡಿದ್ದಾನೆ ಅಂದ್ರೆ 17 ಬಾರಿ ದಾಳಿ ಮಾಡಿದ್ದಾನೆ. 17 ಬಾರಿ ದಾಳಿ ಮಾಡಿದ್ದಾನೆ. ಹೌದಾ ಸರ್? ಆತನೇ ಅಫ್ಘಾನ್ ದೇಶದಲ್ಲಿರ್ತಕ್ಕಂಥ ಗಜನಿ ಎಂಬ ಪ್ರದೇಶದಲ್ಲಿ ಅಲ್ಲಿಂದ ನಮ್ಮ ಭಾರತ ಮೇಲೆ ದಾಳಿ ಮಾಡಿ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 17 ಬಾರಿ ದಾಳಿ ಮಾಡಿದ್ದಾನೆ. ಹೌದಿಲ್ಲ? 17 ಬಾರಿ ದಾಳಿ ಮಾಡಿದ್ದಾನೆ. ಅವನಿಗೆ ಬೇಸರ ಆಗಿಲ್ಲ, ಅವನಿಗೆ ನಾಚಿಕೆ ಬಂದಿಲ್ಲ. ಆದ್ರೆ ನಮ್ಮ ವಿದ್ಯಾರ್ಥಿಗಳು ಒಂದ್ಸರಿ ಎಕ್ಸಾಮ್ ಬರ್ತಾರೆ, ಎರಡ್ ಸರಿ ಎಕ್ಸಾಮ್ ಬರ್ತಾರೆ, ಮೂರ್ ಸರಿ ಎಕ್ಸಾಮ್ ಬರ್ತಾರೆ, ನೀವ್ಯಾಕೆ ಹೆದರ್ಕೋಬೇಕು? ಗೆಲ್ಲುವವರೆಗೆ ಹೋರಾಟ ಮಾಡ್ಬೇಕು ನಾವು. ಹೌದಿಲ್ಲ? ಗೆದ್ದೆ ಗೆಲ್ಲುವೆ ಒಂದು ದಿನ, ಹೌದಿಲ್ಲ? ಗೆದ್ದೆ ಗೆಲ್ಲುವ ಒಂದಿನ, ಗೆಲ್ಲಲೇಬೇಕು ಒಳ್ಳೆತನ.